ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 13. ಮೈಸೂರಿನ ಹುಣಸೂರು ರಸ್ತೆ ಬಳಿ ಇರುವ ಕರ್ನಾಟಕ ಕಲಾಮಂದಿರ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕಬ್ಬನ್ ಉದ್ಯಾನವನ ಬೆಂಗಳೂರು ಜಿಲ್ಲಾ ಶಾಖೆ ಮೈಸೂರು ಇವರ ವತಿಯಿಂದ ನೂತನವಾಗಿ ಸಂಸದರಾಗಿ ಆಯ್ಕೆಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಕೆ ವಿವೇಕಾನಂದರವರಿಗೆ ಅಭಿನಂದನಾ ಹಾಗೂ 2023-24ರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವಿವಿಧ ಬೇಡಿಕೆಗಳುಳ್ಳ ಮನವಿ ಪತ್ರವನ್ನು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಸಂಸದರಾದ ಯದುವೀರ್ ರವರಿಗೆ ನೀಡಲಾಯಿತು. ಸರ್ಕಾರಿ ನೌಕರರ 7ನೇ ವೇತನ ಆಯೋಗ ಹಾಗೂ mysuru ರಾಜಮನೆತನದ ಪರಂಪರೆ ಹೀಗೆ ಹತ್ತು ಹಲವು ವಿಚಾರಗಳ ಕುರಿತು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎನ್ ಷಡಕ್ಷರಿರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ, ಅಭಿನಂದಿತರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಕೆ ವಿವೇಕಾನಂದ, mysuru ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷರಾದ ಜೆ ಗೋವಿಂದರಾಜು, ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಶ್ರೀನಿವಾಸ್, ರಾಜ್ಯ ಖಜಾಂಚಿ ಡಾಕ್ಟರ್ ಸಿದ್ದರಾಮಣ್ಣ, ಕಾರ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಳ್ಳಾರಿ, ಹಿರಿಯ ಉಪಾಧ್ಯಕ್ಷರಾದ ಎಂವಿ ರುದ್ರಪ್ಪ, mysuru ಜಿಲ್ಲಾ ಶಾಖೆಯ ಗೌರವಾಧ್ಯಕ್ಷರಾದ ಎಎಲ್ ಉಮೇಶ್, ಜಿಲ್ಲಾ ಕಾರ್ಯದರ್ಶಿ ರೇವಣ್ಣ, ಜಿಲ್ಲಾ ಖಜಾಂಚಿ ಸಿಎಸ್ ರಮೇಶ್ ಕುಮಾರ್, ರಾಜ್ಯ ಪರಿಷತ್ ಸದಸ್ಯರಾದ ಎಂಎಲ್ ವಿಶ್ವನಾಥ್, ಹಿರಿಯ ಉಪಾಧ್ಯಕ್ಷರುಗಳಾದ ಎಸ್ಜೆ ರಮೇಶ್, ಸುರೇಶ್ ಎನ್ ಮಾಲಂಗಿ, ತಾಲೂಕು ಶಾಖೆಗಳ ಅಧ್ಯಕ್ಷರುಗಳಾದ MV Shivashankaramurthy, S Govindegowda, Rangaswamy, CJ Arun Kumar, Mohan Kumar, AS Mahadevu, D group ನೌಕರರ ಸಂಘದ ಅಧ್ಯಕ್ಷರಾದ ಕೆಂಪರಾಜುರವರು ಸೇರಿದಂತೆ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಎಲ್ಲಾ ವೃಂದಗಳ ಪದಾಧಿಕಾರಿಗಳು, ಸದಸ್ಯರುಗಳು ಮತ್ತಿತರರು ಉಪಸ್ಥಿತರಿದ್ದರು.
mysuru ವತಿಯಿಂದ 23-24ನೇ ಸಾಲಿನ SSLC ಮತ್ತು PUCಯಲ್ಲಿ 90% ಅಂಕಗಳಿಗಿಂತ ಅಧಿಕ ಅಂಕ ಪಡೆದತಕ್ಕಂಥ ಮಕ್ಕಳಿಗೆ ಈ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕರ್ನಾಟಕ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಗೌರವಾನ್ವಿತ ಹೊಸದಾಗಿ ಚುನಾಯಿತರಾಗಿರ್ತಕ್ಕಂಥ ಇಬ್ಬರು ಸಂಸದರಿಗೂ ಹಾಗೂ ಇಬ್ಬರು ವಿಧಾನ ಪರಿಷತ್ ಸದಸ್ಯರಿಗೂ ಕೂಡ ಒಂದು ಅಭಿನಂದನೆ ಮಾಡಬೇಕು ಅಂತ ಹೇಳಿ ನಮ್ಮ mysuru ಜಿಲ್ಲಾ ಕಾರ್ಯಕಾರಿಣಿ ಸಭೆ ತೀರ್ಮಾನಿಸಿದಂತೆ ಈ ದಿನ ಇದೇ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಈ ದಿನ ಉದ್ಘಾಟನಾ ಕಾರ್ಯಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಡಾಕ್ಟರ್ ಎಸ್.ಸಿ. ಮಹದೇವಪ್ಪರು ಬರಬೇಕಾಯಿತು. ಕಾರಣಾಂತರ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಸಂತೋಷವಾಯಿತು. ನಾನು ಈ ಸಂದರ್ಭದಲ್ಲಿ ಆ ಮಕ್ಕಳುಗಳಿಗೆ ನನ್ನ ವೈಯಕ್ತಿಕವಾಗಿ ನಾನು 1 ಲಕ್ಷ ರೂಪಾಯಿ ಕೊಡ್ತೀನಿ ಇವತ್ತು. ನಾನು ಗೋವಿಂದಣ್ಣವ್ರಿಗೆ ಹೇಳಿದ್ದೀನಿ.
ತರ ನನಗೆ 1 ಗಂಟೆ ಸ್ವಾಗತ ಮಾಡಲಿಕ್ಕೆ ಬರುವುದಿಲ್ಲ. ಸೊ ನಾನು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಹಾಸನಕ್ಕೆ 3 ಗಂಟೆಗೆ ಹೋಗ್ಬೇಕಾಗಿದೆ. ಯಾತಕ್ಕಾಗಿ ಹೋಗ್ಬೇಕು, ಏನಕ್ಕೆ ಹೋಗ್ಬೇಕು ಅಂತ ಹೇಳಿ ಒಂದು ಕಡೆ ಕಾರ್ಯಕ್ರಮ, ಒಂದು ಕಡೆ ಸಂಘಟನೆ, ಒಂದು ಕಡೆ ಹೋರಾಟದ ರೂಪುರೇಷೆಗಳನ್ನ ತಮಗೆಲ್ಲ ಕೂಡ ಹೇಳಬೇಕು ಅನ್ನುವಂತ ಕಾರಣಕ್ಕಾಗಿ ನಾವು ಈ ತರದ ಕಾರ್ಯಕ್ರಮಗಳನ್ನು ಕೂಡ ಶನಿವಾರ ಭಾನುವಾರ ಇಟ್ಕೊಂಡಿದ್ದೇವೆ ಅನ್ನುವಂಥದ್ದನ್ನು ಹೇಳಿ ಬಯಸ್ತೇನೆ. ಯಾಕೆ ಹಾಲಿಡೇಸ್ ಇಟ್ಕೊಳ್ತೀವಿ ಅಂದ್ರೆ ನೀವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ, ವರ್ಕಿಂಗ್ ಡೇ ಇದ್ರೆ ಕಷ್ಟ ಆಗುತ್ತೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ ಈ ಒಂದು ಕಾರ್ಯಕ್ರಮನ ಇಟ್ಕೊಂಡಿರೋದು. ಬಹಳ ಜನ SSLC PUC ತಾವೆಲ್ಲ ಕೂಡ ಬಂದಿದ್ದೀರಾ. ನಾನು ಬಹುಶಃ ಈ mysuru ಜಿಲ್ಲೆಯಲ್ಲಿ ಇದು 5ನೇ ಕಾರ್ಯಕ್ರಮ ಅಂತ ಹೇಳಿಕ್ಕೆ ಬಯಸ್ತೇನೆ. ನಾನು ರಾಜ್ಯಾಧ್ಯಕ್ಷನಾದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು. ಮೊದಲು ಮಾಡ್ತಾ ಇರಲಿಲ್ಲ ಯಾರು ಈ ಕಾರ್ಯಕ್ರಮಗಳನ್ನ. ಸೊ ಯಾಕೆ ಮಾಡ್ತಿರ್ಲಿಲ್ಲ, ಏನ್ ಮಾಡ್ತಾ ಇರ್ಲಿಲ್ಲ, ಅದ್ಯಾವುದೂ ಕೂಡ ಚರ್ಚಿತ ವಿಷಯ ಅಲ್ಲ, ಚರ್ಚೆನೂ ಕೂಡ ಮಾಡ್ಲಿಕ್ಕೆ ಸಮಯ ಇಲ್ಲ. ಆದ್ರೆ 2019ರಲ್ಲಿ ನಾವು ಚುನಾವಣೆಗೆ ನಿಂತಾಗ ನಾನು ಅಧ್ಯಕ್ಷನಾಗಿ ಆಯ್ಕೆ ಆದ ನಂತರದಲ್ಲಿ ಯೋಚನೆ ಮಾಡಿದ್ವಿ, ನಾವು ರಾಜ್ಯ ಸರ್ಕಾರಿ ನೌಕರರ ಮಕ್ಕಳು SSLC PUC result ಅನ್ನ ಪ್ರತಿ ವರ್ಷ ತೆಗೆದು ನೋಡಿದ್ರೆ ಯಾರು ಟಾಪರ್ಸ್ ಆಗ್ತಾರೆ, ಯಾರು ರ್ಯಾಂಕ್ ಹೋಲ್ಡರ್ಸ್ ಇರ್ತಾರೆ, ಯಾರು ಡಿಸ್ಟಿಂಕ್ಷನ್ ತೆಗೆದಿರ್ತಾರೆ ಅಂತ ಹೇಳಿದ್ರೆ ಬಹುಪಾಲು ಅಲ್ಲ, 99% ಸರ್ಕಾರಿ ನೌಕರ ಮಕ್ಕಳು ತೆಗೆದಿರ್ತಾರೆ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ನಾವು ಹೇಳ್ತಾ ಇದ್ವಿ. ಆದ್ರೆ ಇಷ್ಟೆಲ್ಲ ಅಂಕ ತೆಗೆದಂತ ನಮ್ಮ ನೌಕರರ ಮಕ್ಕಳನ್ನ ಗುರುತಿಸಿ ಗೌರವಿಸುವಂತ ಕೆಲಸವನ್ನ ಸರ್ಕಾರಗಳು ಮಾಡ್ಲಿಕ್ಕಾಗಲಿಲ್ಲ. ಅಷ್ಟೇ ಹಾಗೆ ನಮ್ಮ ಸಂಘಟನೆಯವರು ಕೂಡ ನಾವು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾವು ಅವಾಗ ಯೋಚನೆ ಮಾಡಿದ್ವಿ, ನಮ್ಮ ಸರ್ಕಾರಿ ನೌಕರ ಮಕ್ಕಳನ್ನ ಈ ತರ ಗುರುತಿಸಿದ ಸಂಘಟನೆಗೆ ಗೌರವ ಬರುತ್ತೆ ಅನ್ನುವಂಥದ್ದನ್ನ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಮೊದಲ ಹಂತದವಾಗಿ 4,000 ಜನಕ್ಕೆ ಮಾಡಿದ್ವಿ, 6,000 ಜನಕ್ಕೆ ಮಾಡಿದ್ವಿ, 7ಕ್ಕೆ ಮಾಡಿದ್ವಿ. ಈ ವರ್ಷ 9,000 ಜನ ಇಡೀ ರಾಜ್ಯದಲ್ಲಿ ನಮ್ಮ ಸರ್ಕಾರಿ ನೌಕರ ಮಕ್ಕಳು ಸ್ಟೇಟ್ CBSE ICSE syllabus ನಲ್ಲಿ ಟಾಪರ್ಸ್ ಆಗಿದ್ದಾರೆ ಎನ್ನುವಂಥದ್ದನ್ನ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬರುವಂತ ದಿನಗಳಲ್ಲಿ 15,000 ಸಂಖ್ಯೆ ಆಗಲಿ ಪ್ರಶ್ನೆನೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಒಂದು ಶಾಲು, ಹಾರ, ಒಂದು ವ್ಯಾಲ್ಯೂಬಲ್ ನೆನಪಿನ ಕಾಣಿಕೆ ಮತ್ತೆ 1,000 ರೂಪಾಯಿ ನಗದು ಪುರಸ್ಕಾರವನ್ನ ಇಡೀ ರಾಜ್ಯದಲ್ಲಿ ಯಾರು ಕೂಡ ಇಷ್ಟು ಸಂಖ್ಯೆಯಲ್ಲಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ನಿಮ್ಮ ಹೆಮ್ಮೆಯ ರಾಜ್ಯ ಸರ್ಕಾರಿ ನೌಕರರ ಸಂಘ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಷ್ಟು ಸುಲಭ ಅಲ್ಲ ಈ ತರದ ಒಂದು ಕಾರ್ಯಕ್ರಮವನ್ನು ಮಾಡುವಂಥದ್ದು, ನಿಮ್ಮನ್ನೆಲ್ಲ ಆಯ್ಕೆ ಮಾಡುವಂಥದ್ದು, ನಿಮ್ಮೆಲ್ಲ ಅಪ್ಲಿಕೇಶನ್ ತೆಗೆದುಕೊಳ್ಳುವಂಥದ್ದು ಎಲ್ಲದೂ ಕೂಡ ಆನ್ಲೈನ್, ನೋ ಆಫ್ಲೈನ್. ಯಾರಾದ್ರೂ ಕೂಡ ಆಫ್ಲೈನ್ ಅಪ್ಲಿಕೇಶನ್ ಹಾಕಿದ್ರ ಪ್ರಶ್ನೆ ಇಲ್ಲ. ನಾವು ಬಂದ ನಂತರದಲ್ಲಿ ಯಾವುದೇ ಈ ತರದ ಕಾರ್ಯಕ್ರಮ ಮಾಡಬೇಕಾದಾಗ ಎಲ್ಲದೂ ಕೂಡ ಆನ್ಲೈನ್ ಅಲ್ಲಿ ಮಾಡುವಂಥದ್ದು, ಆನ್ಲೈನ್ ಕಮ್ಯುನಿಕೇಶನ್ ಮಾಡುವಂಥದ್ದು ತುಂಬಾ ಸುಲಭವಾಗಿ, ತುಂಬಾ ಸರಳವಾಗಿ ಈ ಒಂದು ಕಮ್ಯುನಿಕೇಶನ್ ಆಗ್ಬೇಕು ಅನ್ನುವಂಥದ್ದು. ಅದು ಕ್ರೀಡಾಕೂಟ ಮಾಡಿದಾಗಲೂ ಕೂಡ ಆನ್ಲೈನ್, ಎಲ್ಲ ಒಂದು ಸಿಸ್ಟಮ್ ಅನ್ನು ಕೂಡ ಈ ತರದ ಆನ್ಲೈನ್ ಮಾಡೋದ್ರಿಂದ ಈ ತರದ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ತುಂಬಾ ಸುಲಭ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲ ಕೂಡ ವಿದ್ಯಾರ್ಥಿಗಳು ತಾವು ಬಂದಿದ್ದೀರಾ, ಪೋಷಕರು ಕೂಡ ಬಂದಿದ್ದೀರಾ. ದೊಡ್ಡ ಸವಾಲುಗಳ ನಡುವೆ ಯಶಸ್ಸನ್ನು ತಾವು ಮುಟ್ಟಿದ್ದೀರಾ. ಅಷ್ಟು ಸುಲಭ ಅಲ್ಲ. ಈ ಒಂದು ಕಲಾಮಂದಿರದಲ್ಲಿ ಈ ವೇದಿಕೆಯಲ್ಲಿ ಗಣ್ಯರ ಮೂಲಕ ಒಂದು ಶಾಲು ಹಾರ ಹಾಕಿಸ್ಕೊಂಡು ಒಂದು ಸನ್ಮಾನ ಮಾಡಿಸ್ಕೊಳ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ತಪಸ್ಸು ಮಾಡಿರ್ಬೇಕು, ಅದಕ್ಕೆ ಶ್ರಮವನ್ನು ಹಾಕಿರ್ಬೇಕು, ಅದಕ್ಕೆ ಸತತ ಪ್ರಯತ್ನಗಳನ್ನು ಮಾಡಿದವ್ರಿಗೆ ಮಾತ್ರ ಈ ವೇದಿಕೆಯಲ್ಲಿ ಅವಕಾಶಗಳು ಸಿಗುತ್ತೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾನೆ. ಯಾರ್ಯಾರು ಅವಕಾಶವನ್ನು ತಾವು ಪಡೆದಿದ್ದೀರಾ, ತಾವು ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನು ಹೇಳಲೇಬೇಕಾಗ್ತದೆ. ಓದಿನ ಸಂದರ್ಭದಲ್ಲಿ ಕೇವಲ ಓದು ಮತ್ತೆ ಕುಟುಂಬ ಮತ್ತೆ ಸಮಾಜ ಸೇವೆ ಅಥವಾ ಒಳ್ಳೆ ಚಿಂತನೆಗಳನ್ನು ಇಟ್ಕೊಳ್ಳೋ ಕಡೆ ಮಾತ್ರ ಗಮನವನ್ನು ಕೊಟ್ಟು ಈ ವ್ಯವಸ್ಥೆಗಳಿಂದ ದೂರ ಇರಬೇಕಾಗ್ತದೆ. ಯಾವ ಒಬ್ಬ ವಿದ್ಯಾರ್ಥಿ ಈ ತರದ ವ್ಯವಸ್ಥೆಗೆ ಏನಾದ್ರೂ ಕೂಡ ಒಳಪಟ್ಟ ಅಥವಾ ಅಡಿಕ್ಟ್ ಆಗಿದೆ ಅಂದ್ರೆ ಮುಗಿತು, ಅವ್ನ ಲೈಫ್ ಎಂಡ್ ಆಗುತ್ತೆ. ಮತ್ತೆ ಈ ತರ ನಮ್ಮಂತ ಗಣ್ಯರಾಗ್ಬೋದು ಅಥವಾ ಗೌರ್ಮೆಂಟ್ ಅಲ್ಲಿ ಒಳ್ಳೆ ಪ್ರೊಫೆಷನ್ ಜಾಬ್ಗಳಾಗ್ಬೋದು ಅಥವಾ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬಾರಿ ಆ ವ್ಯಕ್ತಿ ಬಗ್ಗೆ ಕೆಟ್ಟ ಹೆಸರು ಕೂಡ ಬಂದ್ರೆ ಮುಗಿತು, ಅವನು ಸಮಾಜದಲ್ಲಿ ಮೇಲೆ ಎದ್ದೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಅಷ್ಟು ಸಾಮಾಜಿಕ ಜಾಲತಾಣಗಳು ನಮ್ಮ ಮೇಲೆ ಪ್ರಭಾವವನ್ನ ಒಂದ್ ರೀತಿ ಹಿಡನ್ ಕ್ಯಾಮ್ರಾದ ರೀತಿ ನಮ್ಮನ್ನು ವಾಚ್ ಮಾಡ್ತಾ ಇರುತ್ತೆ. ಹಾಗಾಗಿ ಅದ್ರ ಕಡೆ ತಮ್ಮ ಬದುಕಿನ ಕಡೆ ಕೂಡ ತಾವು ಗಮನವನ್ನ ಕೊಡಬೇಕಾಗ್ತದೆ.
ತಾವು ಈಗ ನೂತನವಾಗಿ ಆಯ್ಕೆಯಾಗಿರುವ ಸಂಸದರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರುಗಳು, ಅದಕ್ಕಾಗಿ ಅಭಿನಂದನೆಗಳು ಕೂಡ ಈ ಕಾರ್ಯಕ್ರಮ ಮೂಲಕ ನೀವು ನೀಡ್ತಾ ಇರೋದು ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಸನ್ಮಾನ ಇದು ನಾನು ಫಲಿತಾಂಶದ ದಿನಾನೂ ಕೂಡ ಹೇಳಿದ್ದೆ, ಯಾವುದೇ ಒಂದು ಸನ್ಮಾನ ಬಂದರೂ ಕೂಡ ಅದು ನನ್ಗಲ್ಲ, ಅದು ನಮ್ಮ ಮೈಸೂರಿನ ಕೊಡಗು ಹಾಗೂ ಕರ್ನಾಟಕದ ಸಮಸ್ತ ಜನರ ಪರವಾಗಿ ನಾನು ಸ್ವೀಕರಿಸ್ತಾ ಇರೋದು. ಸನ್ಮಾನ ಆಗಬೇಕಾಗಿರೋದು ನಿಮಗೆ. ತಾವೆಲ್ಲರೂ ತಮ್ಮ ಮತದ ಮೂಲಕ ನಮ್ಮ ಸಂಸತ್ತಿಗೆ ಪ್ರವೇಶಿಸುವಂತ ಅವಕಾಶವನ್ನು ಕೊಟ್ಟಿದ್ದೀರಾ. ನಿಮ್ಮ ಆಕಾಂಕ್ಷೆಗಳು ಮಂಡಿಸುವಂತ ಕೆಲಸ ಕರ್ತವ್ಯ ನಮ್ಮಲ್ಲಿದೆ. ಅದರ ಜೊತೆಗೆ ಈ mysuru ಕೊಡಗು ಕ್ಷೇತ್ರದ ಅಭಿವೃದ್ಧಿ, ಜನರ ಹಿತರಕ್ಷಣೆಯನ್ನು ಕಾಪಾಡುವ ಕರ್ತವ್ಯವನ್ನು ಕೂಡ ನಮಗೆ ಕೊಟ್ಟಿದ್ದೀರಾ. ಅದನ್ನ ನಾವು 100ಕ್ಕೆ 100 ವಹಿಸ್ತಾ ಮುಂದುವರಿತೀವಿ ಅಂತ ಹೇಳ್ತಾ, ಈ ಜೂನ್ 4ನೇ ತಾರೀಕು ಬಂದಿರುವ ಫಲಿತಾಂಶ ಅದು ನಮ್ದಲ್ಲ ಅಂತ ಆಗ್ಲೇ ಹೇಳಿದ್ದೀನಿ. ಅದು ತಾಯಿ ಚಾಮುಂಡೇಶ್ವರಿಯ ವಿಜಯ, ಕಾವೇರಮ್ಮನ ವಿಜಯ, ನಮ್ಮ ಅಯೋಧ್ಯ ಬಾಲರಾಮನ ವಿಜಯ ಅಂತ ಹೇಳಿದ್ದೀನಿ. ಕೊಡಗು mysuru ಸಮಸ್ತ ಜನರ ವಿಜಯ ಇದು ಅಂತ ನಾನು ಕೂಡ ಹೇಳ್ತೀನಿ. ಮತ್ತೊಮ್ಮೆ ಅದು ಹೇಳ್ತಾ ಹೋಗ್ಬೇಕಾಗಿದೆ. ಕಾರಣ ಅಂದ್ರೆ ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ ಈ ಒಂದು ವಿಜಯಕ್ಕೆ ನಿಮ್ಮೆಲ್ಲರಿಗೂ. ನಿಮ್ಮ ಏನೇನು ಆಕಾಂಕ್ಷೆಗಳಿದೆ ಅದಾದಷ್ಟು ಪೂರೈಸುವಂತ ಕೆಲಸವನ್ನು ಮಾಡ್ತಾ ಮುಂದುವರಿತೀನಿ ಅಂತ ಹೇಳ್ತಾ, ಈಗಾಗಲೇ ನಿಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ನಿಮ್ಮ SSLC ಹಾಗೂ PUC ಮಕ್ಕಳಿಗೆ ಕೂಡ ಒಂದು ಪ್ರತಿಭಾ ಪುರಸ್ಕಾರ ನಡೀತಾ ಇರೋದು ಅತ್ಯಂತ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಈ ಒಳ್ಳೆ ಸಾಧನೆಗಳ ಮೂಲಕ ನೀವೇನೇನು ಕೆಲಸಗಳು ಮಾಡ್ತಾ ಇದ್ದೀರಾ, ಮುಂದೆ ನಿಮ್ಮ ವೃತ್ತಿ ಜೀವನವೆಲ್ಲ ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ರಾಜ್ಯಕ್ಕೆ, ನಮ್ಮ ಮೈಸೂರಿಗೆ, ನಮ್ಮ ರಾಷ್ಟ್ರಕ್ಕೆ ನಿಮ್ಮ ಕೊಡುಗೆ ಬಹಳ ಅಪಾರವಾಗಿರಲಿ, ಸಮಾಜ ಸೇವೆಯನ್ನು ಕೂಡ ಜೊತೆಗೆ ಮಾಡಿ ಅಂತ ಆಶಿಸುತ್ತಾ, ನಮ್ಮ mysuru ಹಾಗೂ ಕೊಡಗು ಕ್ಷೇತ್ರ ನಿಜವಾಗ್ಲೂ ಬಹಳ ಅನನ್ಯ. ಕಾರಣ ಅಂದ್ರೆ ಎಲ್ಲ ಕಡೆ ಅಭಿವೃದ್ಧಿ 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 ಅಂತ ಹೇಳ್ತಾರೆ. ನಮ್ಮಲ್ಲಿ mysuru mysuru ಆಗಿ ಉಳಿಬೇಕು, ಕೊಡಗು ಕೊಡಗು ಆಗಿ ಉಳಿಬೇಕು ಅಂತ ಬಹಳ ನಿರ್ದಿಷ್ಟವಾದ ಒಂದು ಬೇಡಿಕೆ ಇದೆ. ಮೈಸೂರಿನ ಪಾರಂಪರಿಕತೆ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಕೊಡಗಿನಲ್ಲಿ ಅದರ ಪರಿಸರ ಹಾಗೂ ಅವರದೇ ಆದ ಒಂದು ಅನನ್ಯ ಪಾರಂಪರೆ ಇರುವ ನಮ್ಮ ಪ್ರಾಚೀನ ಒಂದು ಏನು ಸಂಸ್ಕೃತಿ ಇದೆ ಮೈಸೂರಲ್ಲಿ, ಅದೆಲ್ಲನೂ ಉಳಿಸ್ಬೇಕು. ಅದರ ಜೊತೆಗೆ ಆಧುನಿಕ ಕಾಲದಲ್ಲಿ ಏನೇನು ಸೌಲಭ್ಯಗಳು ಇದೆ ಅದನ್ನು ಕೂಡ ಬೇಕಾಗಿರುತ್ತೆ. mysuru ಸಂಸ್ಥಾನದ ಕಾಲದಿಂದಲೂ ಇದು ಬಹಳ ಒಂದು ಪ್ರಗತಿಪರ ರಾಜ್ಯ, ಪ್ರೋಗ್ರೆಸಿವ್ ಸ್ಟೇಟ್ ಅಂತ ನಾವು ಯಾವಾಗಲೂ ಹೇಳ್ತೀವಿ. ಕಾರಣ ಅಂದ್ರೆ ಆವಾಗ ಒಂದ್ ರೀತಿ ಹೌದು, ದಸರಾ ಅಂತ ದೊಡ್ಡ ಆಚರಣೆಗಳು, ಅದರ ವೈಭವ, ಅರಮನೆ ನೋಡಕ್ ಹೋದ್ರೆ ಅದು ಕೂಡ ಬಹಳ ದೊಡ್ಡ ಒಂದು ಸಂಸ್ಥೆ. ಆದ್ರೆ ನಿಜವಾಗ್ಲಿಯೂ ನಾವು ನಮ್ಮ KARNATAKA ಅಥವಾ ಹಿಂದಿನ ಅವತಾರ ಮೈಸೂರನ್ನ ನಾವು ಯಾವಾಗ್ಲೂ ಸ್ಮರಣೆ ಮಾಡಕ್ ಕಾರಣ ಅಂದ್ರೆ ಜನರು ಬಹಳ ಸಮೃದ್ಧವಾಗಿ ನೆಮ್ಮದಿಯಿಂದ ಜೀವನವನ್ನು ಬದುಕ್ತಾ ಇದ್ದಾರೆ. ಇದು ಬಹಳ ಮುಖ್ಯ. ಯಾಕಂದ್ರೆ ಸಂಸ್ಥೆಗಳು ನಿರ್ಮಾಣ ಮಾಡೋದು ಅದು ಒಂದ್ ಕಡೆ, ಬಹಳ ನಮ್ಮ ರಾಜ್ಯದ ವೈಭವವನ್ನು ತೋರಿಸೋದು ಒಂದ್ ಕಡೆ, ಆದ್ರೆ ಜನರು ಸಮೃದ್ಧವಾಗಿದ್ದಾರ, ಅವ್ರ ನೆಮ್ಮದಿಯಿಂದ ಜೀವನವನ್ನು ಬದುಕ್ತಾ ಇದ್ದಾರ ಅಂತ ಅದು ನಿಜವಾದ ಪ್ರಶ್ನೆ. ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಏನ್ ಹೇಳ್ತಾರೆ, ನಾವು ಬದುಕುವ ಒಂದು ಪರಿಸ್ಥಿತಿ ಏನಿದೆ ಅದನ್ನ ಉತ್ತಮಗೊಳಿಸಬೇಕಾಗಿರೋದು ನಮ್ಮ ಮೂಲ ಕರ್ತವ್ಯ, ಆದ್ಯ ಕರ್ತವ್ಯ ಆಗ್ಬೇಕಾಗಿರೋದು ಬಹಳ ಮುಖ್ಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.